ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2026ನೇ ಸಾಲಿನ ಫೆಬ್ರವರಿ ಆವೃತ್ತಿಯ CTETಯ ಅಧಿಕೃತ ಅಧಿಸೂಚನೆ ಈಗಾಗಲೇ ಹೊರಬಂದಿದೆ. ತುಂಬಾ ಜನ ಅಭ್ಯರ್ಥಿಗಳಿಗೆ ಒಂದು ಸಹಜ ಗೊಂದಲ ಇದೆ. ಏನು ಅಂತಂದ್ರೆ, CTETಯನ್ನು ನಾವು ಕನ್ನಡದಲ್ಲಿ ಬರೀಬಹುದಾ? ಇಲ್ಲಿ ವಿಷಯಗಳು ಹೇಗಿರ್ತವೆ? ಭಾಷೆ 1 ಮತ್ತು ಭಾಷೆ 2ನ್ನು ಹೇಗೆ ತಗೊಳ್ಬೇಕು? ಸಮಾಜ ವಿಜ್ಞಾನ ಅಥವಾ ಗಣಿತ ಮತ್ತು ವಿಜ್ಞಾನವನ್ನು ಕೂಡ ನಾವು ಕನ್ನಡ ಮಾಧ್ಯಮದಲ್ಲಿ ಬರೀಬಹುದಾ ಅನ್ನುವಂತಹ ಒಂದಿಷ್ಟು ಸಹಜ ಗೊಂದಲಗಳು ಎಲ್ಲರಲ್ಲೂ ಇದ್ದಾವೆ. ಆ ಎಲ್ಲ ಗೊಂದಲಗಳಿಗೆ ಸ್ಪಷ್ಟತೆ ನೀಡುವಂತಹ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಒಂದು ಬಹಳ ಸ್ಪಷ್ಟವಾಗಿ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ಏನು ಅಂದ್ರೆ, CTET ಅಂದ್ರೆ ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್. ಇದು ರಾಷ್ಟ್ರವ್ಯಾಪಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಪ್ರಾದೇಶಿಕ ಭಾಷೆಗಳ ಮಾಧ್ಯಮ ಇಲ್ಲಿ ಅವೈಲಬಲ್ ಇರುವುದಿಲ್ಲ. ಅದರರ್ಥ ನೀವು ಕನ್ನಡವನ್ನು ಸೇರಿದಂತೆ ಯಾವುದೇ ಪ್ರಾದೇಶಿಕ ಭಾಷೆಯಲ್ಲಿ ಪರೀಕ್ಷೆಯನ್ನು ಬರೆಯೋದಕ್ಕೆ ಆಗೋದಿಲ್ಲ. ಆದರೆ ನೀವು ಭಾಷೆ 1 ಕನ್ನಡವನ್ನು ತಗೋಬಹುದು ಅಥವಾ ಭಾಷೆ ಎರಡನ್ನಾಗಿ ಆದರೂ ಕನ್ನಡವನ್ನು ತಗೊಳ್ಬಹುದು. ನಾವು ಒಟ್ಟು ಇಲ್ಲಿ ಎರಡು ಲ್ಯಾಂಗ್ವೇಜ್ಗಳನ್ನು ತಗೋಬೇಕು, ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2 ಅಂತ ಹೇಳಿ. ಲ್ಯಾಂಗ್ವೇಜ್ 1 ಕನ್ನಡ ತಗೊಂಡ್ರೆ ಲ್ಯಾಂಗ್ವೇಜ್ 2 ನೀವು ಹಿಂದಿ ಅಥವಾ ಇಂಗ್ಲೀಷ್ ತಗೋಬಹುದು, ಅಥವಾ ಲ್ಯಾಂಗ್ವೇಜ್ 1 ಕನ್ನಡ ಅಥವಾ ಹಿಂದಿ ತಗೊಂಡ್ರೆ ಲ್ಯಾಂಗ್ವೇಜ್ 2 ಆಗಿ ಕನ್ನಡವನ್ನು ತಗೊಳ್ಬಹುದು. ಅಂದ್ರೆ ಕೇವಲ 30 ಅಂಕದ ಪ್ರಶ್ನೆಗಳಿಗೆ ಮಾತ್ರ ನಾವು ಕನ್ನಡದಲ್ಲಿ ಉತ್ತರಿಸ್ತೀವಿ. ಇನ್ನುಳಿದಂತೆ ಸೈಕಾಲಜಿ ಇರಬಹುದು, ಸಮಾಜ ವಿಜ್ಞಾನ ಇರಬಹುದು ಅಥವಾ ಗಣಿತ ಮತ್ತು ವಿಜ್ಞಾನ ಇರಬಹುದು, ಇಲ್ಲಿ ಬೈಲಂಗ್ವಲ್ ಇರುತ್ತೆ. ಆ ಬೈಲಂಗ್ವಲ್ ಮಾದರಿ ಯಾವ್ದಿರುತ್ತೆ ಅಂದ್ರೆ ಇಂಗ್ಲಿಷ್ ಮತ್ತು ಹಿಂದಿ ಇರುತ್ತೆ. ನೀವು ಕನ್ನಡದಲ್ಲಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶವಿಲ್ಲ, ಆದರೆ ಒಂದು ಭಾಷೆಯಾಗಿ ಕನ್ನಡವನ್ನು ಬರೆಯೋದಕ್ಕೆ ಅವಕಾಶ ಇದೆ. ನೀವು ಕೇವಲ ಲ್ಯಾಂಗ್ವೇಜ್ 1 ಅಥವಾ ಲ್ಯಾಂಗ್ವೇಜ್ 2 ಆಗಿ ಕನ್ನಡವನ್ನು ಆಯ್ಕೆ ಮಾಡ್ಕೋಬಹುದು. ಇನ್ನು ನಿಮಗೆ ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ಎರಡೂ ಮಾದರಿನಲ್ಲೂ ಕೂಡ ಪ್ರಶ್ನೆ ಪತ್ರಿಕೆ ಅವೈಲೇಬಲ್ ಇರುತ್ತೆ, ಎರಡೂ ಭಾಷೆಗಳಲ್ಲೂ ಕೂಡ ಇರುತ್ತೆ. ಸೈಕಾಲಜಿ ಇರಬಹುದು, ಸಮಾಜ ವಿಜ್ಞಾನ ಇರಬಹುದು ಅಥವಾ ಸೈನ್ಸ್ ಮತ್ತು ಮ್ಯಾಥ್ಸ್ ಇರಬಹುದು. ಆ ಎಲ್ಲ ಕೋರ್ ವಿಷಯಗಳನ್ನ ನಾವು ಬೈಲಂಗ್ವೆಲ್ ಆದಂತಹ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಗಮನಿಸ್ತಾ ಇದ್ವಿ. ಸೊ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರಬೇಕು, ಯಾವುದಾದ್ರೂ ಒಂದು ಭಾಷೆಯನ್ನು ಮಾತ್ರ ನೀವು ಕನ್ನಡವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇನ್ನುಳಿದಂತೆ CTET ಪರೀಕ್ಷೆಯನ್ನ ಕನ್ನಡ ಮಾಧ್ಯಮದಲ್ಲಿ ಎದುರಿಸೋದಕ್ಕೆ ಅವಕಾಶವಿರೋದಿಲ್ಲ. ಹಾಗೆಯೇ ನೀವು CTETನಲ್ಲಿ ಅರ್ಹತೆ ಹೊಂದಿದ್ರಿ, ತೇರ್ಗಡೆ ಆದ್ರಿ ಅಂತಂದ್ರೆ, ಕನಿಷ್ಠ 90 ಅಂಕಗಳನ್ನು ಪಡ್ಕೊಂಡ್ರಿ ಅಂದ್ರೆ ನೀವು ಕರ್ನಾಟಕದಲ್ಲಿ ನಡೆಯುವ GPSTR, PSTR ನೇಮಕಾತಿಗಳಲ್ಲೂ ಕೂಡ ಭಾಗವಹಿಸೋದಕ್ಕೆ ಅಧಿಕೃತ ಅವಕಾಶ ಇರುತ್ತೆ. ನೀವು ಕರ್ನಾಟಕ TETನಲ್ಲಾದ್ರೂ ಪಾಸ್ ಆಗಿರಬೇಕು ಅಥವಾ CTETನಲ್ಲಾದ್ರೂ ಪಾಸ್ ಆಗಿರಬೇಕು. ಇವೆರಡರ ಪೈಕಿ ಒಂದರಲ್ಲಿ ನೀವು ಅರ್ಹತೆ ಪಡೆದಿದ್ರಿ ಅಂದ್ರೆ ಕರ್ನಾಟಕದಲ್ಲಿ ನಡೆಯುವ PSTR ನೇಮಕಾತಿ ಹಾಗೆ GPSTR ನೇಮಕಾತಿಗಳಲ್ಲಿ ಭಾಗವಹಿಸೋದಕ್ಕೂ ಕೂಡ ನಿಮಗೆ ಅವಕಾಶ ಇದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಸೊ ನಿಮಗೆ ಗಮನ ಇರಲಿ, ಇಲ್ಲಿ ಕನ್ನಡ ಮಾಧ್ಯಮಕ್ಕೆ ಅವಕಾಶ ಇಲ್ಲ. ಇಂಗ್ಲಿಷ್ ಮತ್ತು ಹಿಂದಿ ಮೀಡಿಯಂನಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತೆ, ಆದರೆ ಒಂದು ಭಾಷೆಯನ್ನಾಗಿ ಕನ್ನಡವನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.